Doctor S G Ramdas Reddy, ಮುಖ್ಯಸ್ಥರು ಹಾಗೂ ಇತಿಹಾಸ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕುವೆಂಪು ನಗರ, ಮೈಸೂರು. ಸ್ನೇಹಿತರೆ, ನಾನು ಈ ದಿನ ದುಂಡು ಮೇಜಿನ ಸಮ್ಮೇಳನಗಳ ಬಗ್ಗೆ ಸಂಕ್ಷಿಪ್ತವಾದ parichaya ಮಾಡಿಕೊಡ್ತಾ ಇದ್ದೀನಿ. ಈ ಒಂದು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಒಂದನೇ, ಎರಡನೇ, ಮೂರನೇ ದುಂಡು ಮೇಜಿನ ಸಮ್ಮೇಳನಗಳ ಬಗ್ಗೆ ಹಾಗೂ ಗಾಂಧಿ ಇರ್ವಿನ್ ಒಪ್ಪಂದ, ರಾಮ್ಸೆ ಮ್ಯಾಕ್ಡೊನಾಲ್ಡ್ ತೀರ್ಪಿನ ಬಗ್ಗೆ, ಪೂನಾ ಒಪ್ಪಂದ ಬಗ್ಗೆ ಈ ದಿನ ಚರ್ಚೆ ಮಾಡೋಣಂತೆ. ದುಂಡು ಮೇಜಿನ ಸಮ್ಮೇಳನಗಳು. ದುಂಡು ಮೇಜಿನ ಸಮ್ಮೇಳನಗಳು ಯಾತಕ್ಕೋಸ್ಕರ ಆದವು, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ನೋಡೋಣಂತೆ. ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೆರಡರಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನಗಳು ಭಾರತದಲ್ಲಿ ಇದ್ದಂತಹ ಸಂವಿಧಾನಾತ್ಮಕ ತಿದ್ದುಪಡಿಗಳನ್ನು ಚರ್ಚೆ ಮಾಡೋದಕ್ಕೋಸ್ಕರ ಬ್ರಿಟಿಷ್ ಸರ್ಕಾರ ಏರ್ಪಡಿಸಿದ ಸಮಾಲೋಚನೆಗಳ ಸರಣಿ ಈ ದುಂಡು ಮೇಜಿನ ಸಮ್ಮೇಳನಗಳಾಗಿದ್ದಾವೆ. ಈ ಒಂದು ಸಮ್ಮೇಳನ ನಡೆಯಬೇಕು, ಈ ಸಮ್ಮೇಳನಗಳನ್ನು ನಡೆಸಿ ಅಂತಂದೇಬಿಟ್ಟು ಸಾವಿರದ ಒಂಬೈನೂರ ಮೂವತ್ತು ಮೇ ತಿಂಗಳಲ್ಲಿ ಸೈಮನ್ ಆಯೋಗ ಮಂಡಿಸಿದಂತ ವರದಿಯ ಶಿಫಾರಸಿನಿಂದಾಗಿ ಈ ಸಮ್ಮೇಳನಗಳು ಇಂಗ್ಲೆಂಡ್ನಲ್ಲಿ ನಡೆದವು. ಬ್ರಿಟಿಷ್ ಸರ್ಕಾರದ ಬಗ್ಗೆ ಭಾರತೀಯರಲ್ಲಿ ಉದ್ಭವಿಸಿದ ವಿರೋಧ ಭಾವನೆ ಮತ್ತು ವ್ಯಾಪಾರದ ಹಿತರಕ್ಷಣೆಗಾಗಿ ಬ್ರಿಟಿಷ್ ಸರ್ಕಾರ ಲಂಡನ್ನಲ್ಲಿ ದುಂಡು ಮೇಜಿನ ಸಮ್ಮೇಳನ ನಡೆಸಲು ತೀರ್ಮಾನ ತಗೊಳ್ತದೆ. ಈ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ನಡೆಯುವ ಚಳುವಳಿಗಳನ್ನು ಬಲಾತ್ಕಾರದಿಂದ ಹತ್ತಿಕ್ಕಲು ಸಾಧ್ಯವಿಲ್ಲವೆಂದು ತಿಳಿದಂತ ಬ್ರಿಟಿಷ್ ಸರ್ಕಾರ ಗಾಂಧಿ ಜೊತೆ ಸಂಧಾನದ ಕ್ರಮಗಳನ್ನು ನಡೆಸಬೇಕು ಅಂತ ಬಿಟ್ಟು ಯೋಚನೆ ಮಾಡ್ತದೆ. ಅಂತಹ ಸಂದರ್ಭದಲ್ಲಿ ಆಗಿನ ವೈಸ್ರಾಯ್ ಆದಂತಹ ಲಾರ್ಡ್ ಇರ್ವಿನ್ ಭಾರತದ ರಾಜ್ಯಾಂಗ ಸುಧಾರಣೆ ಕುರಿತು ಚರ್ಚಿಸಲು ಭಾರತದ ಸರ್ವ ಪಕ್ಷಗಳ ಮುಖಂಡರನ್ನು ಲಂಡನ್ನಲ್ಲಿ ನಡೆಯುವಂತಹ ಚಕ್ರಗೋಷ್ಠಿಗೆ ಆಹ್ವಾನ ನೀಡ್ತಾರೆ. ಈಗ ಸ್ನೇಹಿತರೆ, ಮೊದಲನೇ ದುಂಡು ಮೇಜಿನ ಸಮ್ಮೇಳನದ ಬಗ್ಗೆ ನಾವು ಮಾತಾಡೋಣಂತೆ. ಈ ಒಂದು ಸಮ್ಮೇಳನ ಸಾವಿರದ ಒಂಬೈನೂರ ಮೂವತ್ತು ನವೆಂಬರ್ ಹನ್ನೆರಡರಿಂದ ಸಾವಿರದ ಒಂಬೈನೂರ ಮೂವತ್ತೊಂದು ಜನವರಿ ಹತ್ತೊಂಬತ್ತರವರೆಗೆ ಈ ಸಮ್ಮೇಳನ ನಡೀತದೆ. ನಡೆದಂತ ಸ್ಥಳ ಲಂಡನ್ನಿನ ಸೈಂಟ್ ಜೇಮ್ಸ್ ಅರಮನೆಯಲ್ಲಿ ಈ ಸಮ್ಮೇಳನ ಸಮಾವೇಶಗೊಂಡಿರ್ತದೆ. ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಲೇಬರ್ ಪಕ್ಷದ ಪ್ರಧಾನಮಂತ್ರಿಗಳಾದಂತಹ ರಾಮ್ಸೆ ಮ್ಯಾಕ್ಡೊನಾಲ್ಡ್ ವಹಿಸಿರ್ತಾರೆ. ಈ ಒಂದು ಸಮ್ಮೇಳನದ ಉದ್ಘಾಟನೆಯನ್ನು ಸಾವಿರದ ಒಂಬೈನೂರ ಮೂವತ್ತು ನವೆಂಬರ್ ಹನ್ನೆರಡರಂದು ಇಂಗ್ಲೆಂಡಿನ ಚಕ್ರವರ್ತಿ ಐದನೇ ಜಾರ್ಜ್ ಉದ್ಘಾಟನೆ ಮಾಡ್ತಾರೆ.
ಇಂತಹ ಅಪರೂಪವಾದಂತಹ ಒಂದು ಸಮ್ಮೇಳನಕ್ಕೆ ಯಾರನ್ನ ಆಹ್ವಾನ ಮಾಡಿದ್ರು? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಅಕ್ಟೋಬರ್ ಒಂಬತ್ತರಂದು ವೈಸ್ರಾಯ್ ಲಾರ್ಡ್ ಇರ್ವಿನ್ ಘೋಷಣೆಯ ಪ್ರಕಾರ ಬ್ರಿಟಿಷ್ ಸರ್ಕಾರ ಪ್ರಥಮ ದುಂಡು ಮೇಜಿನ ಸಮ್ಮೇಳನಕ್ಕೆ ಸೈಮನ್ ಕಮಿಷನ್ನ ವರದಿಯನ್ನು ಚರ್ಚಿಸಲು ಭಾರತದ ಎಲ್ಲಾ ವರ್ಗದ ಜನರಿಗೆ ಮತ್ತು ಯುರೋಪಿನ ರಾಜಕುಮಾರರು ಹಾಗೂ ಉದಾರವಾದಿಗಳಿಗೆ ಆಮಂತ್ರಣವನ್ನು ನೀಡಿರ್ತಾರೆ. ಅದರಲ್ಲಿ ಈಗ ನೀವು ಮೊದಲನೇ ದುಂಡು ಮೇಜಿನ ಚರ್ಚಾಗೋಷ್ಠಿಯ ಛಾಯಾಚಿತ್ರವನ್ನು ಗಮನಿಸ್ತಾ ಇದ್ದೀರಾ. ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಲು ಯಾರ್ಯಾರು ಭಾಗವಹಿಸಿದ್ರು? ಈ ಸಮ್ಮೇಳನದಲ್ಲಿ ಕಾಂಗ್ರೆಸ್ಸಿನ ಯಾವುದೇ ಮುಖಂಡರು ಭಾಗವಹಿಸಿದ್ದಿಲ್ಲ. ಕಾರಣ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಎಲ್ಲಾ ಮುಖಂಡರನ್ನು ಬ್ರಿಟಿಷ್ ಸರ್ಕಾರ ಬಂಧನದಲ್ಲಿ ಇಟ್ಟಿತ್ತು. ಬ್ರಿಟಿಷ್ ಸರ್ಕಾರ ಬೇರೆ ಬೇರೆ ಪಕ್ಷಗಳ ಅಪಾಯಕಾರಿಯಲ್ಲದ ಮುಖಂಡರನ್ನು ಮತ್ತು ರಾಜಪ್ರತಿನಿಧಿಗಳನ್ನು ಈ ಸಮ್ಮೇಳನಕ್ಕೆ ಆಹ್ವಾನ ಮಾಡಿತ್ತು. ಈ ಸಮ್ಮೇಳನದಲ್ಲಿ ಎಂಬತ್ತೊಂಬತ್ತು ಜನ ಪ್ರತಿನಿಧಿಗಳು ಭಾಗವಹಿಸಿದರು. ಅವರುಗಳಲ್ಲಿ ಹದಿನಾರು ಜನ ಭಾರತೀಯ ಸಂಸ್ಥಾನಗಳಿಂದಲೂ, ಐವತ್ತೇಳು ಮಂದಿ ಬ್ರಿಟಿಷ್ ಇಂಡಿಯಾದಿಂದಲೂ, ಉಳಿದ ಹದಿನಾರು ಮಂದಿ ಬ್ರಿಟನ್ನಿನ ರಾಜಕೀಯ ಪಕ್ಷಗಳಿಂದಲೂ ಪ್ರತಿನಿಧಿಗಳು ಭಾಗವಹಿಸಿದ್ರು. ಇದರಲ್ಲಿ ಭಾಗವಹಿಸಿದಂತಹ ಪ್ರಮುಖರು ಯಾರ್ಯಾರು ಭಾಗವಹಿಸಿದ್ರು, ಅವರ ಹೆಸರುಗಳನ್ನು ನಾವು ಆ ಆ ಒಂದು ಪಕ್ಷಗಳ ಆ ಧರ್ಮದ ಮುಖಂಡರನ್ನು ನೋಡೋಣಂತೆ. ಮುಸ್ಲಿಂ ಲೀಗ್ನಿಂದ ಮೊಹಮ್ಮದ್ ಅಲಿ, ಮೊಹಮ್ಮದ್ ಶಫಿ, ಆಗ್ ಖಾನ್, ಮೊಹಮ್ಮದ್ ಅಲಿ ಜಿನ್ನಾ, ಮೊಹಮ್ಮದ್ ಜಫರುಲ್ಲಾ ಖಾನ್ ಇತರರು ಮುಸ್ಲಿಂ ಲೀಗ್ನಿಂದ ಭಾಗವಹಿಸಿದ್ದರೆ, ಹಿಂದೂ ಮಹಾಸಭಾದಿಂದ ಬಿ ಎಸ್ ಮುಂಜೆ ಮತ್ತು ಎಂ ಆರ್ ಜೈಕರ್ ಅವರು ಭಾಗವಹಿಸಿದ್ರು. ಲಿಬರಲ್ಗಳು ಯಾರ್ಯಾರು ಭಾಗವಹಿಸಿದ್ರು? Sir Tej Bahadur Sapru, C Y Chintamani ಮತ್ತು ಶ್ರೀನಿವಾಸ್ ಶಾಸ್ತ್ರಿ ಈ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದರು. ಸಿಖ್ ಧರ್ಮದ ಪರವಾಗಿ ಸರ್ದಾರ್ ಉಜ್ವಾಲ್ ಸಿಂಗ್ ಉಪಸ್ಥಿತರಿದ್ದರೆ, ದಲಿತದ ದಲಿತ ವರ್ಗದ ಮುಖಂಡರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಪಸ್ಥಿತರಿರ್ತಾರೆ. ಇವರೆಲ್ಲರನ್ನು ಪ್ರಮುಖ ಮುಖಂಡರಾದರೆ, ರಾಜರ ಆಳ್ವಿಕೆ ಒಳಪಟ್ಟಂತ ರಾಜ್ಯಗಳಿಂದ ಅಧಿಕಾರಿಗಳು ಮತ್ತೆ ರಾಜರು ಯಾರ್ಯಾರು ಭಾಗವಹಿಸಿದ್ರು ಈ ಸಮ್ಮೇಳನದಲ್ಲಿ? ಅದರಲ್ಲಿ ಪ್ರಮುಖವಾಗಿ ಹೈದರಾಬಾದಿನ ದಿವಾನ ಸರ್ ಅಕ್ಬರ್ ಹೈದರಿ, ಮೈಸೂರಿನ ದಿವಾನ ಮಿರ್ಜಾ ಇಸ್ಮಾಯಿಲ್, ಪಟಿಯಾಲದ ಮಹಾರಾಜ ಭೂಪಿಂದರ್ ಸಿಂಗ್, ಗ್ವಾಲಿಯರ್ನ ಕೈಲಾಸ್ ನಾರಾಯಣ್ ಅಸ್ಕರ್, ಬರೋಡದ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್, ಜಮ್ಮು ಕಾಶ್ಮೀರದ ಮಹಾರಾಜ ಹರಿಸಿಂಗ್, ಬಿಕ್ನೇರ್ನ ಮಹಾರಾಜ ಗಂಗಾ ಸಿಂಗ್ ಇತರರು ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು.
ಈ ಸಮ್ಮೇಳನದಲ್ಲಿ ಏನ್ ಚರ್ಚೆ ಆಯಿತು? ಪ್ರಧಾನಮಂತ್ರಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ರವರು ಈ ಅಧಿವೇಶನದಲ್ಲಿ ಭಾರತ ಒಕ್ಕೂಟ ರಚನೆ ಮತ್ತು ಪ್ರಾಂತ್ಯ ಸ್ವರಾಜ್ಯ ಸ್ಥಾಪನೆಯನ್ನು ಕುರಿತು ಚರ್ಚೆ ಮಾಡ್ತಾರೆ. ಇದಕ್ಕೆ ಪಟಿಯಾಲದ ಮಹಾರಾಜರು ಮತ್ತು ಬಿಕನೇರಿನ ಮಹಾರಾಜರು ಒಕ್ಕೂಟ ವ್ಯವಸ್ಥೆಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಇದಕ್ಕೆ ಭಾರತೀಯ ಸದಸ್ಯರೆಲ್ಲರೂ ಒಕ್ಕೊರಲಿನಿಂದ ಮಹಾರಾ ಪ್ರಧಾನಿಯವರ ಮಾತಿಗೆ ಅನುಮೋದನೆಯನ್ನು ನೀಡ್ತಾರೆ. ಇನ್ನು ಮುಂದುವರಿದು ಮುಸ್ಲಿಂ ಪ್ರತಿನಿಧಿಗಳು ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ಮುಸ್ಲಿಂ ಜನಾಂಗದವರಿಗೆ ನೀಡಬೇಕಂತ ಬಿಟ್ಟು ಬೇಡಿಕೆ ನೀಡ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ನ ವರ್ಗಕ್ಕೆ ಪ್ರತ್ಯೇಕವಾದಂತಹ ಮತಕ್ಷೇತ್ರವನ್ನು ಕಾಯ್ದಿರಿಸಬೇಕೆಂದು ಬಿಟ್ಟು ಒತ್ತಾಯ ಮಾಡ್ತಾರೆ. ಒಟ್ಟು ಈ ಸಮ್ಮೇಳನದಲ್ಲಿ ಮೂವತ್ತೈದು ಭಾಷಣಗಳು ನಡೀತವೆ. ಈ ಸಮ್ಮೇಳನದಲ್ಲಿ ಮೂವತ್ತೈದು ಭಾಷಣಗಳು ನಡೆದರೂ ಹೆಚ್ಚಾಗಿ ಮತೀಯ ವಿಷಯಗಳ ಬಗ್ಗೆನೇ ಚರ್ಚೆಗಳು ಆಗ್ತವೆ. ಮತೀಯ ವಿಷಯಗಳ ಬಗ್ಗೆ ಭಿನ್ನಾಭಿಪ್ರಾಯಗಳು ತಲೆದೋರ್ತವೆ. ಈ ಒಂದು ಮತೀಯ ವಿಷಯಗಳ ಬಗ್ಗೆ ಭಿನ್ನಾಭಿಪ್ರಾಯಗಳು ತಲೆದೋರಿದಂತಹ ಸಂದರ್ಭದಲ್ಲಿ ಒಮ್ಮತ ಅಭಿಪ್ರಾಯಕ್ಕೆ ಬರದೆ ಮೊದಲನೇ ದುಂಡು ಮೇಜಿನ ಸಮ್ಮೇಳನವನ್ನು ಮುಗಿಸ್ತಾರೆ. ಸಮಾರೋಪ ಭಾಷಣ. ರಾಮ್ಸೆ ಮ್ಯಾಕ್ಡೊನಾಲ್ಡ್ ಮಾತನಾಡುತ್ತಾ, ಕಾಂಗ್ರೆಸ್ ತನ್ನ ಸವಿನಯ ಕಾನೂನು ಭಂಗ ಚಳುವಳಿಯನ್ನು ಕೈಬಿಟ್ಟು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಬರಬಹುದೆಂದೊಂದು ಬರಬಹುದೆಂದು ಆಶಾವಾದವನ್ನು ವ್ಯಕ್ತಪಡಿಸ್ತಾರೆ. ಗಾಂಧೀಜಿಯವರನ್ನು ಬಂಧನದಿಂದ ಬಿಡುಗಡೆ ಮಾಡಿ ಅವರೊಡನೆ ಮಾತುಕತೆ ನಡೆಸಿ ಇಂಗ್ಲೆಂಡ್ಗೆ ಕರೆತರಲು ಭಾರತ ಸರ್ಕಾರಕ್ಕೆ ಸೂಚನೆ ನೀಡುತ್ತಾರೆ. ಇದರಿಂದ ಕಾಂಗ್ರೆಸ್ ಜೊತೆ ಮಾತುಕತೆ ನಡೆಸಲು ಸಾವಿರದ ಒಂಬೈನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಗಾಂಧೀಜಿ ಮತ್ತು ಇತರ ನಾಯಕರನ್ನು ಬಿಡುಗಡೆ ಮಾಡೋದಕ್ಕೆ ಸೂಚನೆ ನೀಡ್ತಾರೆ. ಇಷ್ಟೆಲ್ಲ ಅಂಶಗಳು ಮೊದಲನೇ ದುಂಡು ಮೇಜಿನ ಪರಿಷತ್ನ ಬಗ್ಗೆ ನಾವು ಮಾತಾಡೋದಾದರೆ, ಎರಡನೇ ದುಂಡು ಮೇಜಿನ ಪರಿಷತ್ತಿಗೆ ಗಾಂಧೀಜಿ ಮತ್ತು ಕಾಂಗ್ರೆಸ್ನ ಮುಖಂಡರನ್ನು ಕರೆತರಬೇಕು ಅನ್ನೋ ಕಾರಣಕ್ಕೋಸ್ಕರ ವೈಸ್ರಾಯ್ ಇರ್ವಿನರಿಗೆ ಜವಾಬ್ದಾರಿಯನ್ನು ಕೊಡ್ತಾರೆ. ಅವರ ಮಧ್ಯೆ ಗಾಂಧಿ ಇರ್ವಿನ್ ಒಪ್ಪಂದ ಆಗ್ತದೆ. ಸ್ನೇಹಿತರೆ, ಈಗ ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ನಾವು ತಿಳಿಯೋಣ. ಗಾಂಧಿ ಇರ್ವಿನ್ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ತೊಂದು ಫೆಬ್ರವರಿ ಹದಿನೇಳರಿಂದ ಮಾರ್ಚ್ ಐದರವರೆಗೆ ನಡೀತದೆ. ಈ ಒಂದು ಒಪ್ಪಂದವನ್ನು ದೆಹಲಿ ಒಪ್ಪಂದ ಅಂತಲೇ ನಾವು ಕರಿತೀವಿ. ಯಾಕೆಂತಂದ್ರೆ ಇದು ದೆಹಲಿಯಲ್ಲಿ ಗಾಂಧಿ ಮತ್ತು ಇರ್ವಿನರ ಮಧ್ಯೆ ನಡೆದಂತ ಒಪ್ಪಂದ ಆಗಿದ್ದರಿಂದ ದೆಹಲಿ ಒಪ್ಪಂದ ಅಂತಂದೇಬಿಟ್ಟು ಹೆಸರನ್ನು ಪಡೆದಿದೆ. ಪ್ರಮುಖವಾಗಿ ಈ ಒಂದು ಇರ್ವಿನ್ ಒಪ್ಪಂದ ಯಾತಕ್ಕೋಸ್ಕರ ಆಯೋಜನೆ ಆಗಿತ್ತು? ಬ್ರಿಟಿಷರಿಗೆ ಕಾನೂನು ಭಂಗ ಚಳುವಳಿಯಿಂದ ಅಪಾರ ನಷ್ಟವಾಗಿತ್ತು. ಪ್ರಥಮ ಸಮ್ಮೇಳನದಲ್ಲಿ ಕಾಂಗ್ರೆಸ್ ನಾಯಕರು ಭಾಗವಹಿಸಿರಲಿಲ್ಲ, ಬ್ರಿಟಿಷರ ಉದ್ದೇಶ ಈಡೇರಲಿಲ್ಲ. ಹಾಗಾಗಿ ಗಾಂಧೀಜಿ ಮತ್ತು ಕಾಂಗ್ರೆಸ್ ಅನ್ನು ಹೊರಗಿಟ್ಟು ಯಾವ ಸಮಾಲೋಚನೆಯೂ ಪೂರ್ಣಗೊಳ್ಳುವುದಿಲ್ಲವೆಂದು ತಿಳಿದಿದ್ದ ಬ್ರಿಟಿಷ್ ಸರ್ಕಾರ ಗಾಂಧೀಜಿಯೊಡನೆ ಸಂಧಾನಕ್ಕೆ ಮುಂದಾಗ್ತಾರೆ. ಆ ಹಿನ್ನೆಲೆಯಲ್ಲಿ ವೈಸ್ರಾಯ್ ಇರ್ವಿನ್ ಎರಡನೇ ಸಮ್ಮೇಳನದಲ್ಲಿ ಗಾಂಧೀಜಿಯವರನ್ನು ಕರೆದೊಯ್ಯಬೇಕಾಗಿರುವುದರಿಂದ ಇರುವಂತಹ ಸಮಸ್ಯೆಯನ್ನು ತಿಳಿಗೊಳಿಸೋದಕ್ಕೆ ಇವರು ಮುಂದಾಗ್ತಾರೆ. ಆ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದು ಫೆಬ್ರವರಿ ಹದಿನೇಳನೇ ತಾರೀಕು ಗಾಂಧೀಜಿ ಜೊತೆಗೆ ಇರ್ವಿನ್ ದೆಹಲಿಯಲ್ಲಿ ಸುದೀರ್ಘವಾದಂತಹ ರಾಜಕೀಯ ಮಾತುಕತೆಯನ್ನು ನಡೆಸ್ತಾರೆ. ಗಾಂಧೀಜಿ ಇರ್ವಿನರ ಜೊತೆ ಎಂಟು ಸಭೆಗಳು ನಡೀತವೆ. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ಒಂದು ಸಭೆ ನಡೀತದೆ. ಈ ಒಂದು ಸಭೆಯಲ್ಲಿ ಗಾಂಧೀಜಿಯವರ ಜೊತೆಗೆ Sir Tej Bahadur Sapru, S S Shastri, doctor Jayashankar ಸಹ ಸಂಧಾನ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಇವರೆಲ್ಲರ ಸಹಕಾರದೊಂದಿಗೆ ಗಾಂಧಿ ಇರ್ವಿನರ ಮಧ್ಯೆ ಯಶಸ್ವಿ ಸಂಧಾನವಾಗ್ತದೆ. ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಐದರಂದು ಗಾಂಧಿ ಇರ್ವಿನರ ಮಧ್ಯೆ ಒಪ್ಪಂದ ಆಗ್ತದೆ. ಆ ಒಂದು ಒಪ್ಪಂದ ಇತಿಹಾಸ ಪ್ರಸಿದ್ಧ ದೆಹಲಿ ಒಪ್ಪಂದ, ಗಾಂಧಿ ಇರ್ವಿನ್ ಒಪ್ಪಂದ ಅಂತಂದೇ ಬಿಟ್ಟು ಹೆಸರಾಗ್ತದೆ. ಈ ಒಂದು ಗಾಂಧಿ ಇರ್ವಿನ್ ಒಪ್ಪಂದದಲ್ಲಿ ಏನು ಪ್ರಮುಖವಂತ ಮುಖ್ಯಾಂಶಗಳು ಮುಖ್ಯಾಂಶಗಳ ಬಗ್ಗೆ ನಾವು ತಿಳಿದುಕೊಂಡ್ರೆ, ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಐದರಂದು ಕಾಂಗ್ರೆಸ್ ಕಾರ್ಯಕಾರಿ ಸಭೆಯನ್ನು ಸೇರಿ ಚರ್ಚಿಸಿ ಒಪ್ಪಂದಗಳಿಗೆ ಸಹಿಯಾಗ್ತದೆ. ಉಪ್ಪನ್ನು ತಯಾರಿಸಲು ಅನುಮತಿಯನ್ನು ನೀಡ್ತದೆ. ಕಾನೂನನ್ನು ಹಿಂದಕ್ಕೆ ಪಡೆಯಿತು ಮತ್ತು ರೈತರ ಭೂಮಿಯನ್ನು ಹಿಂದಕ್ಕೆ ನೀಡಿತು. ಒಪ್ಪಂದದ ಪ್ರಕಾರ ರಾಜೀನಾಮೆ ನೀಡಿದ್ದ ನೌಕರರನ್ನು ಮರುನೇಮಕ ಮಾಡಿಕೊಳ್ಳೋದಕ್ಕೆ ಬ್ರಿಟಿಷ್ ಸರ್ಕಾರ ಒಪ್ಪಿಗೆ ನೀಡಿತು. ರಾಜಕೀಯ ಮುಖಂಡರ ಮೇಲಿನ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಿಂದಕ್ಕೆ ಪಡೆಯೋದಕ್ಕೆ ಒಪ್ಪಿಗೆ ನೀಡಿತು. ರಾಜಕೀಯ ಕೈದಿಗಳನ್ನು ಬಿಡುಗಡೆ ಮಾಡೋದಕ್ಕೆ ಒಪ್ಪಿಗೆ ನೀಡಿತು. ಈ ಎಲ್ಲ ಅಂಶಗಳನ್ನು ಒಪ್ಪಿದಂತ ಬ್ರಿಟಿಷ್ ಸರ್ಕಾರ ಭಾರತದ ಕಾಂಗ್ರೆಸ್ಸಿನ ಮುಖಂಡರು ಭಾರತದಲ್ಲಿ ನಡೀತಕ್ಕಂತಹ ಸವಿನಯ ಕಾಯ್ದೆ ಭಂಗ ಚಳುವಳಿಯನ್ನು ನಿಲ್ಲಿಸೋದಕ್ಕೆ ಕಾಂಗ್ರೆಸ್ಸು ಬ್ರಿಟಿಷ್ ಸರ್ಕಾರಕ್ಕೆ ಒಪ್ಪಿಗೆಯನ್ನು ನೀಡ್ತದೆ. ಸ್ನೇಹಿತರೆ, ಗಾಂಧಿ ಇರ್ವಿನ್ ಒಪ್ಪಂದದಿಂದ ಏನು ಉಪಯೋಗ ಆಯಿತು, ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಒಂದು ಒಂದು ಪ್ರಮುಖವಾದ ಅಂಶ ತಿಳಿದುಕೊಟ್ರೆ, ಉಪ್ಪಿನ ಕಾನೂನು ಹಿಂದಕ್ಕೆ ಪಡೆಯಿತು, ಚಳುವಳಿ ನಿಂತಿತ್ತು. ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಹೋಗಲು ಕಾಂಗ್ರೆಸ್ ಒಪ್ಪಿಗೆ ನೀಡಿತು.
ಇದು ಪರಿಣಾಮ ಫಲಶ್ರುತಿ. ಆದರೆ ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ಪ್ರತಿರೋಧ ಪ್ರತಿಕ್ರಿಯೆಗಳು ಹೊರಹೊಮ್ಮುತ್ತವೆ ಭಾರತದಾದ್ಯಂತ. ಯಾಕೆ ಗಾಂಧಿ ಇರ್ವಿನ್ ಒಪ್ಪಂದದಿಂದ ಒಂದು ಕಡೆಗೆ ಒಳ್ಳೆಯ ಮುನ್ಸೂಚನೆಗಳು ಕಂಡು ಬಂದರೆ ಇನ್ನೊಂದು ಕಡೆಗೆ ನಿರಾಶೆಯ ಕಾರ್ಮೋಡ ಭಾರತದಲ್ಲಿ ಕಾಣಿಸಿಕೊಂಡಿತ್ತು. ರಾಜಕೀಯ ಎಲ್ಲಾ ಕೈದಿಗಳನ್ನು ಬಿಡುಗಡೆ ಮಾಡಿದ ಮಾಡು ಮಾಡುತ್ತೇವೆ ಎಂದು ಹೇಳಿದಂತ ಬ್ರಿಟಿಷ್ ಸರ್ಕಾರ ಕೆಲವೇ ಜನ ರಾಜಕೀಯ ಕೈದಿಗಳನ್ನು ಬಂಧನದಲ್ಲಿರಿಸಿಕೊಂಡು ಇನ್ನುಳಿದಂತವರನ್ನು ಬಿಡುಗಡೆ ಮಾಡಿದ್ದು. ಆ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ ಮೂರರಂದು ಭಗತ್ ಸಿಂಗ್, ರಾಜಗುರು, ಸುಖದೇವರನ್ನು ಗಲ್ಲಿಗೇರಿಸ್ತದೆ. ಈ ಸುದ್ದಿ ದೇಶವನ್ನೇ ಶೋಕ ಸಾಗರಕ್ಕೆ ತಳ್ತದೆ. ಗಾಂಧೀಜಿಯವರ ವಿರುದ್ಧ ಘೋಷಣೆಗಳು, ಚಳುವಳಿಗಳು ಭಾರತದಾದ್ಯಂತ ಆರಂಭವಾಗ್ತವೆ. ಈ ಮಧ್ಯದಲ್ಲಿಯೇ ಗಾಂಧೀಜಿ ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಲಂಡನ್ಗೆ ತೆರಳ್ತಾರೆ. ಈಗ ಸ್ನೇಹಿತರೆ, ಎರಡನೇ ದುಂಡು ಮೇಜಿನ ಸಮ್ಮೇಳನದ ಬಗ್ಗೆ ತಿಳಿಯೋಣಂತೆ. ಸಾವಿರದ ಒಂಬೈನೂರ ಮೂವತ್ತೊಂದು ಸೆಪ್ಟೆಂಬರ್ ಏಳರಿಂದ ಸಾವಿರದ ಒಂಬೈನೂರ ಮೂವತ್ತೊಂದು ಡಿಸೆಂಬರ್ ಒಂದರವರೆಗೆ ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೀತದೆ. ಈ ಸಮ್ಮೇಳನವೂ ಸಹ ಲಂಡನ್ನಿನ ಸೈಂಟ್ ಜೇಮ್ಸ್ ಅರಮನೆಯಲ್ಲಿ ನಡೀತದೆ. ಅಧ್ಯಕ್ಷತೆಯನ್ನು ಲೇಬರ್ ಪಕ್ಷದ ಪ್ರಧಾನಮಂತ್ರಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ವಹಿಸಿರ್ತಾರೆ. ಉದ್ಘಾಟನೆ ಸಾವಿರದ ಒಂಬೈನೂರ ಮೂವತ್ತೊಂದು ಸೆಪ್ಟೆಂಬರ್ ಏಳರಂದು ಆಗ್ತದೆ. ಈ ಸಮ್ಮೇಳನದಲ್ಲಿ ಭಾಗವಹಿಸೋರು ಯಾರು? ಭಾಗವಹಿಸರು ಭಾರತದಿಂದ ಕಾಂಗ್ರೆಸ್ಸಿನ ಏಕಮೇವ ಪ್ರತಿನಿಧಿಯಾಗಿ ಗಾಂಧೀಜಿ ಮಾತ್ರ ಭಾಗವಹಿಸಿದ್ರು. ಜೊತೆಗೆ Doctor B R Ambedkar, Mirza Ismail, Ghanshyam Das Birla, simple ಆಗಿ ನಾವು ಜೆ ಡಿ ಬಿರ್ಲಾ ಅಂತನೂ ಸಮೇತನು ಸಂಬೋಧನೆ ಮಾಡ್ತೀವಿ, Pandit Madan Mohan Malaviya, Sir Mohammad Iqbal, S K Datta, Sir Syed Ali Imam, Sarojini Naidu, Aga Khan ಮತ್ತು ಜಮೀನ್ದಾರರು ಹಾಗೂ ಇತರರು ಒಟ್ಟು ನೂರ ಏಳು ಜನ ಸದಸ್ಯರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದರು. ನೀವು ಈಗ ಎರಡನೇ ದುಂಡು ಮೇಜಿನ ಚಕ್ರಗೋಷ್ಠಿಯ ಸರ್ವ ಸದಸ್ಯರ ಹಾಗೂ ಗಾಂಧೀಜಿಯವರ ಜೊತೆಗೆ ಇರುವಂತಹ ಒಂದು ಛಾಯಾಚಿತ್ರವನ್ನು ಗಮನಿಸ್ತಾ ಇದ್ದೀರಾ. ಗಾಂಧೀಜಿಯವರ ಬೇಡಿಕೆಗಳು ಏನಾಗಿದ್ದು? ಕೇಂದ್ರ ಮತ್ತು ಪ್ರಾಂತ್ಯಗಳಲ್ಲಿ ಹಣಕಾಸು, ಸೇನೆ ಮತ್ತು ವಿದೇಶಿ ವ್ಯವಹಾರಗಳ ಮೇಲೆ ಜವಾಬ್ದಾರಿ ಸರ್ಕಾರ ರಚನೆ ಆಗ್ಬೇಕಂತ ಬಿಟ್ಟು ಬೇಡಿಕೆ, ಭಾರತಕ್ಕೆ ಪೂರ್ಣ ಸ್ವರಾಜ್ಯವನ್ನು ನೀಡಬೇಕು ಅಂತಂದೇ ಬಿಟ್ಟು, ಹಿಂದೂ ಮುಸ್ಲಿಮರು ಭಾರತದಲ್ಲಿ ಒಟ್ಟಾಗಿ ವಾಸಿಸುತ್ತಿರುವುದರಿಂದ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರ ನೀಡಬಾರದೆಂದು ತಿಳಿಸಿದರು. ಭಾರತವನ್ನು ಜನಾಂಗದ ಆಧಾರದ ಮೇಲೆ ಪ್ರತ್ಯೇಕ ಮಾಡಬಾರದಂತ ಬಿಟ್ಟು ಬೇಡಿಕೆ ನೀಡ್ತಾರೆ. ಇಷ್ಟೆಲ್ಲ ಉಪಯುಕ್ತವಾದಂತಹ ಬೇಡಿಕೆಗಳನ್ನು ಗಾಂಧೀಜಿಯವರು ಬ್ರಿಟಿಷ್ ಸರ್ಕಾರದ ಮುಂದೆ ಇಡುತ್ತಿರುವಾಗಲೇ ಭಾರತೀಯರೇ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಮುಸ್ಲಿಂ ನಾಯಕರಾದ ಅಗಜಾನ್ ರವರು ಮತ್ತು ಮಹಮ್ಮದ್ ಅಲಿ ಜಿನ್ನಾ ಅವರು ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರ ಮಾಡಬೇಕೆಂದು ಹೇಳಿ ಗಾಂಧೀಜಿಯವರ ತತ್ವವನ್ನು ತಳ್ಳಿ ಹಾಕ್ತಾರೆ. ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ನ ವರ್ಗಕ್ಕೆ ಪ್ರತ್ಯೇಕ ಮತಕ್ಷೇತ್ರ ಕೊಡಬೇಕೆಂತಂದುಬಿಟ್ಟು ಒತ್ತಾಯ ಮಾಡ್ತಾರೆ. ಪರಿಣಾಮ ಏನಾಯಿತು? ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿಯೂ ಕೂಡ ಮತೀಯ ಭಿನ್ನಾಭಿಪ್ರಾಯಗಳು ಮರುಕಳಿಸಿದ್ದರಿಂದ ಒಮ್ಮತ ಅಭಿಪ್ರಾಯಕ್ಕೆ ಬರಲು ಎರಡನೇ ದುಂಡು ಮೇಜಿನ ಸಮ್ಮೇಳನ ಸಾಧ್ಯವಾಗಲಿಲ್ಲ. ಇದರಿಂದ ಗಾಂಧೀಜಿಯವರ ವಿಚಾರಕ್ಕೆ ಮನ್ನಣೆ ದೊರಕದೆ ನಿರಾಶೆಯಾಗಿ ಬರಿಗೈಯಲ್ಲಿ ಲಂಡನ್ನಿಂದ ಭಾರತಕ್ಕೆ ಹಿಂದಿರುಗ್ತಾರೆ ಮಹಾತ್ಮ ಗಾಂಧೀಜಿಯವರು. ಯಾವುದೇ ಉದ್ದೇಶ ಬ್ರಿಟಿಷ್ ಸರ್ಕಾರ ಹುಟ್ಟಿಕೊ ಇಟ್ಟುಕೊಂಡಿತ್ತೋ ಆ ಉದ್ದೇಶ ಬ್ರಿಟಿಷ್ ಸರ್ಕಾರಕ್ಕೆ ಈಡೇರಲಿಲ್ಲ ಅಂತನೇ ನಾವು ಎರಡನೇ ದುಂಡು ಮೇಜಿನ ಸಮ್ಮೇಳನದ ಬಗ್ಗೆ ನಾವು ಹೇಳ್ಬೇಕಾಗ್ತದೆ. ಇನ್ನ ರಾಮ್ಸೆ ಮ್ಯಾಕ್ಡೊನಾಲ್ಡ್ ತೀರ್ಪು ಸಾವಿರದ ಒಂಬೈನೂರ ಮೂವತ್ತೆರಡು ಆಗಸ್ಟ್ ಹದಿನಾರು. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿಯೂ ಕೂಡ ಅಂತಿಮ ನಿರ್ಣಯ ಬರದೆ ಭಿನ್ನಾಭಿಪ್ರಾಯ ತಲೆದೋರಿ ವಿಫಲವಾದ ಹಿನ್ನೆಲೆಯಲ್ಲಿ ಬ್ರಿಟಿಷ್ ಪ್ರಧಾನಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಸಾವಿರದ ಒಂಬೈನೂರ ಮೂವತ್ತೆರಡು ಆಗಸ್ಟ್ ಹದಿನಾರನೇ ತಾರೀಕು ಮತೀಯ ತೀರ್ಪನ್ನು ಘೋಷಣೆ ಮಾಡ್ತಾರೆ, ನೀಡ್ತಾರೆ. ಏನು ಮತೀಯ ತೀರ್ಪು? ಈ ತೀರ್ಪನ್ನು ರಾಮ್ಸೆ ಮ್ಯಾಕ್ಡೊನಾಲ್ಡ್ರ ಮತೀಯ ತೀರ್ಪು ಅಂತ ಬಿಟ್ಟು ಕರೀತಾರೆ. ಏನ್ ಹಂಗಂದ್ರೆ ರಾಮ್ಸೆ ಮ್ಯಾಕ್ಡೊನಾಲ್ಡ್ರ ತೀರ್ಪಿನ ಪ್ರಮುಖ ಅಂಶಗಳೇನಪ್ಪಾ ಅಂತಂದ್ರೆ, ಸಿಖ್ಖರು, ಮುಸ್ಲಿಮರು, ದಲಿತರು, ಭಾರತೀಯ ಕ್ರೈಸ್ತರಿಗೆ ಮತ್ತು ಆಂಗ್ಲೋ ಇಂಡಿಯನ್ನರಿಗೆ ಪ್ರತ್ಯೇಕ ಮತಕ್ಷೇತ್ರವನ್ನು ಕೊಡೋದಕ್ಕೆ ಬ್ರಿಟಿಷ್ ಸರ್ಕಾರ ಮುಂದಾಯಿತು. ನಿಮ್ನ ವರ್ಗದವರನ್ನು ಅಲ್ಪಸಂಖ್ಯಾತರೆಂದು ಪರಿಗಣಿಸಿ ಪ್ರತ್ಯೇಕ ಮತಕ್ಷೇತ್ರ ನೀಡಲು ಬ್ರಿಟಿಷ್ ಸರ್ಕಾರ ಮುಂದಾಯಿತು. ಈ ಎರಡು ಅಂಶಗಳು ಹೊರಬಿದ್ದ ತಕ್ಷಣ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷ್ ಸರ್ಕಾರವನ್ನು ಪ್ರಬಲವಾಗಿ ವಿರೋಧ ಮಾಡ್ತಾರೆ. ವಿರೋಧವಾಗಿ ವಿರೋಧವನ್ನು ವ್ಯಕ್ತಪಡಿಸಿ ಮಾತಾಡ್ತಾ ಹಿಂದೂ ಸಮಾಜವನ್ನು ಒಡೆಯುವ ಸಂಚು ಬ್ರಿಟಿಷ್ ಸರ್ಕಾರದ್ದು ಅಂತಂದುಬಿಟ್ಟು ಇವರು ಖಾರವಾಗಿ ಮಾತನಾಡ್ತಾರೆ. ನಂತರ ಪೂನಾ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಸ್ವತಂತ್ರ ಪೂರ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನಡುವೆ ಚುನಾವಣಾ ಕ್ಷೇತ್ರಗಳ ಬಗ್ಗೆ ಹಾಗೂ ಹಿಂದುಳಿದ ಪಂಗಡಗಳ ಮೀಸಲಾತಿ ಕುರಿತು ಭಿನ್ನಾಭಿಪ್ರಾಯ ಆರಂಭ ಆಗ್ತದೆ. ಮಹಾತ್ಮ ಗಾಂಧೀಜಿಯವರು ರಾಮ್ಸೆ ಮ್ಯಾಕ್ಡೊನಾಲ್ಡ್ರ ಮತೀಯ ತೀರ್ಪನ್ನು ಟೀಕೆ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಬ್ರಿಟನ್ನ ಪ್ರಧಾನಿಗಳಿಗೆ ಮತೀಯ ತೀರ್ಪಿನ ಬಗ್ಗೆ ಸವಿವರವಾದಂತಹ ಪತ್ರವನ್ನು ಬರೀತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತರಂದು ಗಾಂಧೀಜಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ರ ವರದಿಯನ್ನು ಆಧರಿಸಿ ಆಮರಣಾಂತರ ಉಪವಾಸವನ್ನು ಯರವಾಡ ಜೈಲಿನಲ್ಲಿ ಆರಂಭಿಸಿರ್ತಾರೆ. ಈಗಾಗಲೇ ಯರವಾಡ ಜೈಲಿನಲ್ಲಿ ಬಂಧನದಲ್ಲಿರ್ತಾರೆ. ಅಲ್ಲೇನೇ ಆಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ಗಾಂಧೀಜಿಯ ಉಪವಾಸ ಭಾರತದಲ್ಲಿ ಸಂಚಲನ ಆಗುತ್ತೆ, ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ. ಅವರ ಪ್ರಾಣವನ್ನು ಉಳಿಸೋದಕ್ಕೋಸ್ಕರ ಪೂಜೆ, ಹೋಮ, ಸಭೆ, ಸಮಾರಂಭಗಳು ನಡೀತವೆ. ಅಂತಹ ಸಂದರ್ಭದಲ್ಲಿ ಗಾಂಧೀಜಿಯನ್ನು ಭೇಟಿಯಾಗಲು ಬ್ರಿಟಿಷ್ ಅಧಿಕಾರಿಗಳು, ಭಾರತೀಯ ಕಾಂಗ್ರೆಸ್ಸಿನ ನಾಯಕರು ಭೇಟಿ ಮಾಡ್ತಾರೆ. ಯಾವುದೇ ಪ್ರಯೋಜನ ಆಗಲಿಲ್ಲ. ಕೊನೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯರವಾಡ ಜೈಲಿಗೆ ಹೋಗಿ ಭೇಟಿಯಾಗ್ತಾರೆ. ಗಾಂಧೀಜಿ ಯರನ್ನು ಭೇಟಿಯಾದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಗಾಂಧೀಜಿಯವರೇ, ನಿಮ್ನ ವರ್ಗದವರಿಗೆ ನೀವು ಅನ್ಯಾಯ ಮಾಡುತ್ತಿದ್ದೀರಿ ಎಂದು ಸೂಕ್ಷ್ಮವಾಗಿ ಮನವರಿಕೆ ಮಾಡಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ S Naidu, J D Birla, Madan Mohan Malaviya, Rajendra Prasad, Rajagopal ಇತರರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಗಾಂಧೀಜಿಯವರ ಮನವೊಲಿಸಿ ಉಪವಾಸವನ್ನು, ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ನಿಲ್ಲಿಸೋದಕ್ಕೆ ಮುಂದಾಗ್ತಾರೆ. ಕೊನೆಗೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಹಾಗೂ ಬ್ರಿಟಿಷರ ಮಧ್ಯೆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಆ ಒಂದು ಒಪ್ಪಂದವೇ ಪೂನಾ ಒಪ್ಪಂದ ಅಂತಂದ್ಬಿಟ್ಟಾಗುತ್ತೆ. ಗಾಂಧೀಜಿ ಉಪವಾಸ ನಿಲ್ಲಿಸ್ತಾರೆ, ಪೂನಾ ಒಪ್ಪಂದವಾಗ್ತದೆ. ಈ ಪೂನಾ ಒಪ್ಪಂದ ಮುಖ್ಯಾಂಶಗಳೇನು? ಕೇಂದ್ರ ಶಾಸಕಾಂಗದಲ್ಲಿ ಶೇಕಡ ಇಪ್ಪತ್ತರಷ್ಟು ದಲಿತರಿಗೆ ಮೀಸಲಾತಿ, ಸಾಮಾನ್ಯ ಕ್ಷೇತ್ರದಲ್ಲೂ ಅವಕಾಶವನ್ನು ಕೊಡಬೇಕು ಅಂತಂದು ಬಿಟ್ಟು ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ಪರ್ಧಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳುವ ಅವಕಾಶವನ್ನು ಕಲ್ಪಿಸಲಾಯಿತು. ಕೇಂದ್ರ ಶಾಸನ ಸಭೆಯಲ್ಲಿ ಹಿಂದುಳಿದ ವರ್ಗಗಳಿಗೆಂದೇ ಶೇಕಡ ಹತ್ತೊಂಬತ್ತು ಸ್ಥಾನಗಳನ್ನು ಮೀಸಲು ಕೊಡಲು ತೀರ್ಮಾನಿಸಲಾಯಿತು. ಕೇಂದ್ರ ಮತ್ತು ಸ್ಥಳೀಯ ಶಾಸನ ಸಭೆಯಲ್ಲಿ ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸುವ ಸದಸ್ಯರ ಪಾಲುಗಾರಿಕೆಯು ಲೋಥಿಯನ್ ಸಮಿತಿ ವರದಿಯ ಪ್ರಕಾರ ಇರಬೇಕು ಅಂತಂದುಬಿಟ್ಟು ತಿಳಿಸಿತು. ದಲಿತರ ಶಿಕ್ಷಣಕ್ಕಾಗಿ ಹಣಕಾಸು ನೆರವು ನೀಡಲು ಒಪ್ಪಿಗೆ ಸೂಚಿಸಲಾಯಿತು. ಒಟ್ಟಿನಲ್ಲಿ ಗಾಂಧೀಜಿಯವರು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಒಡೆದು ಹೋಗುವ ಹಿಂದೂ ಸಮಾಜವನ್ನು ಉಳಿಸುವ ಪ್ರಯತ್ನವನ್ನು ಮಾಡಿದರು. ಮೂರನೇ ದುಂಡು ಮೇಜಿನ ಸಮ್ಮೇಳನ ಸಾವಿರದ ಒಂಬೈನೂರ ಮೂವತ್ತೆರಡು ನವೆಂಬರ್ ಹದಿನೇಳರಿಂದ ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ಮೂರನೇ ದುಂಡು ಮೇಜಿನ ಸಮ್ಮೇಳನ ಲಂಡನ್ನ ಸೈಂಟ್ ಜೇಮ್ಸ್ ಅರಮನೆಯಲ್ಲಿ ಲೇಬರ್ ಪಕ್ಷದ ಪ್ರಧಾನಮಂತ್ರಿಗಳಂತ ರಾಮ್ಸೆ ಮ್ಯಾಕ್ಡೊನಾಲ್ಡ್ರ ಅಧ್ಯಕ್ಷತೆಯಲ್ಲಿ ನಡೀತದೆ. ಈ ಸಮ್ಮೇಳನದಲ್ಲಿ ಯಾರು ಭಾಗವಹಿಸಿದ್ರು? ಈ ಸಮ್ಮೇಳನದಲ್ಲಿ ಭಾರತದ ಬಹುಪಾಲು ರಾಜಕೀಯ ವ್ಯಕ್ತಿಗಳು ಪಾಲ್ಗೊಳ್ಳಲಿಲ್ಲ. ಕೇವಲ ನಲವತ್ತಾರು ಆಹ್ವಾನಿತ ಪ್ರತಿನಿಧಿಗಳು ಮಾತ್ರ ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಇಂಗ್ಲೆಂಡ್ನ ಲೇಬರ್ ಪಕ್ಷಗಳು, ಬಹಳ ಪ್ರಮುಖವಂತಹ ಪಕ್ಷಗಳು ಭಾಗವಹಿಸಿರಲಿಲ್ಲ. ಆದರೆ doctor B R Ambedkar, Mohammed Ali Jinnah ಇತರರು ಮಾತ್ರ ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು.
ಚರ್ಚಿಸಿದಂಥ ವಿಷಯಗಳು ಏನು? ಮ್ಯಾಕ್ ಡೊನಾಲ್ಡನ ತೀರ್ಪು, ಪೂನಾ ಒಪ್ಪಂದ ಬಗ್ಗೆ, ಭಾರತದ ಸಂವಿಧಾನಾತ್ಮಕ ಸುಧಾರಣೆಯ ಬಗ್ಗೆ ಸುದೀರ್ಘವಾದಂತಹ ಚರ್ಚೆಯನ್ನು ಮಾಡಲಾಯಿತು. ಕೊನೆಗೆ ಮಹಿಳೆಯರಿಗೆ ಮತ ನೀಡುವ ಅವಕಾಶವನ್ನು ಬ್ರಿಟಿಷ್ ಸರ್ಕಾರ ನೀಡಿತು, ಕಲ್ಪಿಸಿಕೊಟ್ಟಿತು. ದಲಿತರಿಗೆ ಪ್ರತ್ಯೇಕ ಮೀಸಲು ಕ್ಷೇತ್ರ ಮತ್ತು ಸ್ಥಾನವನ್ನು ಕೊಡ್ತಕ್ಕಂಥ ಕಾರ್ಯಕ್ಕೆ ಮುಂದಾಯಿತು. ಈ ಸಭೆಯಲ್ಲಿ ಕಾಲೇಜು ವಿದ್ಯಾರ್ಥಿ ಚೌಧರಿ ರಹಮತ್ ಅಲಿ ಪಾಕಿಸ್ತಾನ ಎಂಬ ಹೆಸರನ್ನು ರಚಿಸ್ತ ರಚಿಸಿದನು. ಪಾಕಿಸ್ತಾನ ಅಂತಂತಂದ್ರೆ ಯಾವ ತರ ಪಂಜಾಬಿನಿಂದ ಪಿ ಎಂಬ ಅಕ್ಷರವನ್ನು ತಗೊಂಡ್ರು, ಆಫ್ಘಾನಿಸ್ತಾನದಿಂದ ಎ ಅಕ್ಷರವನ್ನು ತಗೊಂಡ್ರು, ಕಾಶ್ಮೀರದಿಂದ ಕಿ ಅಕ್ಷರವನ್ನು ತಗೊಂಡ್ರು, ಸಿಂಧ್ ಪ್ರದೇಶದಿಂದ ಎಸ್ ಅನ್ನು ತೆಗೆದುಕೊಂಡ್ರು, ಬಲೂಚಿಸ್ತಾನದಿಂದ ತಾನ್ ತೆಗೆದುಕೊಂಡು ರಚನೆ ಮಾಡಿದರು. ಅಂದರೆ P plus A plus Ki plus S plus ತಾನ್, ಪಾಕಿಸ್ತಾನ್ ಅಂದಂದೇ ಬಿಟ್ಟು ಪಾಕಿಸ್ತಾನ ಎಂಬ ಹೆಸರನ್ನು ಮೊಟ್ಟ ಮೊದಲ ಬಾರಿಗೆ ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಬ್ರಿಟಿಷ್ ಸರ್ಕಾರದ ಹಾಗೂ ಮುಸ್ಲಿಂ ಲೀಗಿನ ಗಮನವನ್ನು ಸೆಳೆದರು. ಒಟ್ಟಾರೆ ಭಾರತ ಒಕ್ಕೂಟ ಮತ್ತು ಭಾರತೀಯ ಸಂಸ್ಥಾನಗಳ ಬಗ್ಗೆ ನಿರ್ಣಯಿಸುವಂತೆ ಪಾರ್ಲಿಮೆಂಟಿನ ಎರಡು ಸಮಿತಿಗಳಿಗೆ ಒಪ್ಪಿಸಿ ಶ್ವೇತಪತ್ರ ಮಂಡಿಸುವಂತೆ ಈ ಸಮ್ಮೇಳನದಲ್ಲಿ ತೀರ್ಮಾನಿಸಲಾಯಿತು. ನಂತರ ಜಾತಿವಾರು ಪ್ರಾತಿನಿಧ್ಯಕ್ಕೆ ಅನುಮೇ ಅನುಮೋದನೆ ದೊರೆತು ಸಾವಿರದ ಒಂಬೈನೂರ ಮೂವತ್ಮೂರರ ಮಾರ್ಚ್ ತಿಂಗಳಲ್ಲಿ ಶ್ವೇತಪತ್ರವನ್ನು ಬಿಡುಗಡೆ ಮಾಡಲಾಯಿತು. ಶ್ವೇತಪತ್ರಕ್ಕೆ ಬ್ರಿಟನ್ನ ಸರ್ಕಾರ ಅಂಗೀಕಾರವನ್ನು ನೀಡಿತು. ಸ್ಯಾಮ್ಯೂಲ್ ಹೊರೆಯವರ ಮೇಲ್ವಿಚಾರಣೆಯಲ್ಲಿ ಪ್ರಸ್ತಾಪಿಸಲಾದ ಸುಧಾರಣೆಗಳು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರಿ ಕಾಯ್ದೆಯಾಗಿ ಹೊರಬಂದಿತು. ಒಟ್ಟಾರೆ ಮೂರನೇ ದುಂಡು ಮೇಜಿನ ಸಮ್ಮೇಳನ ಯಾವುದೇ ಯಶಸ್ಸು ಕಾಣದೆ ಸಾವಿರದ ಒಂಬೈನೂರ ಮೂವತ್ತೆರಡು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅಧಿವೇಶನ ಮುಕ್ತಾಯವಾಯಿತು. ಬ್ರಿಟಿಷ್ ಸರ್ಕಾರ ಯಾವ ಉದ್ದೇಶಗಳನ್ನು ಈಡೇರಿಸಬೇಕೆಂದು ಮೂರು ದುಂಡು ಮೇಜಿನ ಸಮ್ಮೇಳನಗಳನ್ನು ಆಯೋಜನೆ ಮಾಡಿತ್ತೋ ಆ ಉದ್ದೇಶಗಳು ಬ್ರಿಟಿಷ್ ಸರ್ಕಾರ ಈಡೇರಿಸಿಕೊಳ್ಳಲಾಗದೆ ಮೂರನೇ ದುಂಡು ಮೇಜಿನ ಸಮ್ಮೇಳನ ಸಮಯವನ್ನು ಮುಕ್ತಾಯ ಮಾಡುತ್ತೆ. ಇಲ್ಲಿಯವರೆಗೂ ಬಹಳ ತಾಳ್ಮೆಯಿಂದ ವೀಕ್ಷಿಸಿದ, ಆಲಿಸಿದಂತಹ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.